ಕೆಆರ್ ನಗರ ಕಿಡ್ನಾಪ್ ಕೇಸ್ನಲ್ಲಿ ಮತ್ತೆ ನಾಲ್ವರನ್ನ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. hd revanna ಮತ್ತು ಸತೀಶ್ ಬಾಬು ಬಂಧನದ ನಂತರ ಮತ್ತೆ ನಾಲ್ವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅಂದ್ರೆ ಸತೀಶ್ ಬಾಬು ಸಂಪರ್ಕದಲ್ಲಿದ್ದಂಥ ಈ ನಾಲ್ವರನ್ನ ವಶಕ್ಕೆ ಪಡ್ಕೊಂಡು ತನಿಖೆಗೆ ಸಹಕಾರಿ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ತನಿಖೆಗೊಳಪಡಿಸ್ತಾ ಇದ್ದಾರೆ. SITಯಿಂದ ಜೆಡಿಎಸ್ ಮುಖಂಡರು ಹಾಗೂ ನಾಯಕರು ಈಗ ವಶಕ್ಕೆ ಆಗಿದ್ದಾರೆ. ಸುಜಯ್ ಹೆಬ್ಬಾಳು, ಕೀರ್ತಿ ಹೊಸೂರು, ಮನು ಮತ್ತು ತಿಮ್ಮಪ್ಪ ವಶಕ್ಕೆ ಪಡ್ಕೊಳ್ಳಲಾಗಿದೆ. SIT ಅಧಿಕಾರಿಗಳೇನಿದ್ದಾರೆ ಇವರನ್ನ ವಶಕ್ಕೆ ಪಡ್ಕೊಂಡು ತನಿಖೆಗೆ ಸಹಕಾರಿ ಆಗುವಂತ ಅಂಶಗಳು ಇವರು ಬಾಯಿ ಬಿಡಬಹುದು ಅನ್ನುವಂತ ನಿಟ್ಟಿನಲ್ಲಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗಾಗಲೇ ಸತೀಶ್ ಬಾಬು ಜೊತೆ ಲಿಂಕ್ನಲ್ಲಿದ್ದಂತ ಈ ನಾಲ್ವರನ್ನ SIT ತಂಡ ತನಿಖೆ ಕೂಡ ನಡೆಸುತ್ತೆ. ಸುಜಯ್ ಹೆಬ್ಬಾಳು, ಕೀರ್ತಿ ಹೊಸೂರು ಕೆಆರ್ ನಗರ ತಾಲೂಕಿನವರು ಇವರಿಬ್ರು ಕೂಡ. ಇನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತು bhavani revanna ಅವರ ಸಂಬಂಧಿ ಕೂಡ. ಹಾಗಾಗಿ ಇವರನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ತಿಮ್ಮಪ್ಪ ವೃತ್ತಿಯಲ್ಲಿ ವೈದ್ಯರು, ಸಾಲಿಗ್ರಾಮದ ಅಂಕನಹಳ್ಳಿ ಗ್ರಾಮದವರು ಇವರು. ಇವರನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ SIT ಅಧಿಕಾರಿಗಳು. ನಾಲ್ವರು ಸಹ ಕಿಡ್ನಾಪ್ಗೆ ಸಹಾಯ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ಹಾಗಾಗಿ ಈ ನಾಲ್ವರನ್ನ ಕೂಡ ವಶಕ್ಕೆ ಪಡ್ಕೊಂಡು ಯಾವ ಯಾವ ರೀತಿಯಾಗಿ ಆಂಗಲ್ನಲ್ಲಿ ತನಿಖೆಯನ್ನ ನಡೆಸಬಹುದು, ಅದೇ ರೀತಿಯಾಗಿ ಏನೆಲ್ಲ ಮಾಹಿತಿಯನ್ನ ಇವರು ಬಾಯಿ ಬಿಡಬಹುದು ಅನ್ನುವಂಥ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಈಗ ಸಿದ್ಧತೆ ನಡೆಸ್ಕೊಂಡಿದ್ದಾರೆ. ಸಂತ್ರಸ್ತೆಯ ಪುತ್ರ ಕೊಟ್ಟಿರುವಂತಹ ಕಿಡ್ನಾಪ್ ಕೇಸ್ನಲ್ಲಿ ಈಗಾಗಲೇ hd revanna ಜೈಲಿನಲ್ಲಿದ್ದಾರೆ parappana agrahara ದಲ್ಲಿ. ಅದೇ ರೀತಿಯಾಗಿ ಸತೀಶ್ ಬಾಬು ಕೂಡ ತನಿಖೆ ನಡೆಸಿದ್ದಾರೆ. ಇನ್ನು ನಾಲ್ವರು ಕೂಡ ಈ ಸತೀಶ್ ಬಾಬು ಅವರ ಸಂಪರ್ಕದಲ್ಲಿ ಇದ್ದಂತಹ ಈ ನಾಲ್ವರನ್ನ ಈಗಾಗಲೇ ಸುಜಯ್ ಹೆಬ್ಬಾಳು, ಕೀರ್ತಿ ಹೊಸೂರು, ಮನು ಮತ್ತು ತಿಮ್ಮಪ್ಪ ಇವರನ್ನ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ಇವರಿಂದ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ, ದಿನಕ್ಕೊಂದು ಪ್ರಕರಣ ದಾಖಲಾಗ್ತಾ ಇದೆ, ದಿನಕ್ಕೊಬ್ರು ಬಂದು ಹಾಗೆ ಹೀಗೆ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ವಿಡಿಯೋ ಆಡಿಯೋ ಅಂತ ರಿಲೀಸ್ ಮಾಡ್ತಾ ಇದ್ದಾರೆ. ಇವೆಲ್ಲ ಡೆವಲಪ್ಮೆಂಟ್ಸ್ ಮಧ್ಯೆ ಈಗ ಮತ್ತೆ ನಾಲ್ವರನ್ನ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಇವ್ರು ಏನ್ ಬಾಯ್ ಬಿಡ್ತಾರೆ ಅಂತ ಈಗ ಸತೀಶ್ ಬಾಬು ಕೊಟ್ಟಿರುವ ಹೇಳಿಕೆ, hd revanna ಅವ್ರು ಕೊಟ್ಟಿರುವ ಹೇಳಿಕೆ, ಇವ್ರು ಏನ್ ಹೇಳಿಕೆ ಕೊಡ್ತಾರೆ, ಆ ಎಲ್ಲಾ ಹೇಳಿಕೆಗಳನ್ನ ತಾಳೆ ಹಾಕಿ ನೋಡ್ತಾರೆ. ಒಂದಕ್ಕೊಂದು ಲಿಂಕ್ ಆಗ್ತಾ ಇದೆಯಾ ಅಥವಾ ಇವ್ರು ಕೊಡುವಂತ ಹೇಳಿಕೆ ಬೇರೆ ರೀತಿಯಲ್ಲಿ ಏನಾದ್ರೂ ಇರುತ್ತಾ, ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಬೇರೆ ಏನಾದ್ರೂ ಇನ್ಫಾರ್ಮೇಶನ್ ಕೊಡ್ತಾರಾ, ಈ ತನಿಖೆಗೆ ಸಹಕಾರಿ ಆಗುವಂತ ನಿಟ್ಟಿನಲ್ಲಿ ಏನಾದ್ರೂ ಅಂಶಗಳು ಹೊರಬೀಳ್ತಾವ, ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಸರಿಯಾದ ಮಾಹಿತಿನೇ ಈಗ ಲಭ್ಯವಾಗ್ತಾ ಇಲ್ಲ. revanna ಅವ್ರು ನೋಡಿದ್ರೆ ತನಿಖೆಗೆ ಅಸಹಕಾರ ಕೊಡ್ತಿದ್ದಾರೆ ಅಂತ SIT ಅಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಈ ಸತೀಶ್ ಬಾಬು ಅವರ ಸಂಪರ್ಕದಲ್ಲಿದ್ದಂತ ನಾಲ್ವರನ್ನ ವಶಕ್ಕೆ ಪಡ್ಕೊಂಡು ತನಿಖೆಗೆ ಮುಂದಾಗಿದ್ದಾರೆ.
ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪುನೀತ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪುನೀತ್, ಈಗಾಗಲೇ hd revanna Parappana Agrahara ಸೇರಿದ್ದಾರೆ, ಸತೀಶ್ ಬಾಬು ತನಿಖೆ ಕೂಡ ನಡೀತಾ ಇದೆ. ಅದರ ಬೆನ್ನಲ್ಲೇ ನಾಲ್ವರನ್ನ ವಶಕ್ಕೆ ಪಡ್ಕೊಂಡು SIT ಅಧಿಕಾರಿಗಳು ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಈ ನಾಲ್ವರಿಗೂ ಮತ್ತೆ ಈ ಪ್ರಕರಣಕ್ಕೂ ಏನ್ ಸಂಬಂಧ ಇದೆ ಅಂತ?
ಸೌಖ್ಯ, ಈಗಾಗಲೇ ಮುಖ್ಯವಾಗಿ ಈ ಒಂದು ಕಿಡ್ನಾಪ್ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಈಗಾಗಲೇ revanna ಅವರ ಒಂದು ಸ್ಥಿತಿ ಇರ್ಬೋದು. ಜೊತೆಗೆ ಇಲ್ಲಿ ಈ ಒಂದು ಕಿಡ್ನಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯ ಸ್ಥಳೀಯರು ಅಂದ್ರೆ KR ನಗರದ ಸ್ಥಳೀಯರೇನಿದ್ದಾರೆ, ಇವರು ಸಪೋರ್ಟ್ ಅನ್ನ ಮಾಡಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಆರೋಪ ಕೇಳಿ ಬಂದಂತ ಒಂದು ಹಿನ್ನೆಲೆಯಲ್ಲಿ ಇದೀಗ ಅವರನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ SIT ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. revanna ಮತ್ತೆ ಸತೀಶ್ ಬಾಬು ಏನಿದ್ದಾರೆ, ಇವರ ಒಂದು ಬಂಧನವಾದ ನಂತರ ಇದೀಗ ಮತ್ತೆ ನಾಲ್ವರನ್ನ SIT ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುಖಾಂತರ ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೆಡಿಎಸ್ ಮುಖಂಡರು ಜೊತೆಗೆ ಇಲ್ಲಿ ಇದ್ದಂತಹ ಸ್ಥಳೀಯ ನಾಯಕರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಹೆಬ್ಬಾಳಿನ ಸುಜಯ್ ಅವರು ಇರಬಹುದು, ಜೊತೆಗೆ ಮನು ಅಂತ ಹೇಳಿ, ಇನ್ನು ಉಳಿದಂತೆ ಹೊಸೂರಿನ ಕೀರ್ತಿ, ಜೊತೆಗೆ ತಿಮ್ಮಪ್ಪ ಎಂಬ ವಕೀಲರನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಇಲ್ಲಿ ಕಿಡ್ನಾಪ್ಗೆ ಇವರೆಲ್ಲರೂ ಕೂಡ ಸಹಾಯವನ್ನ ಮಾಡಿದ್ರು ಅನ್ನೋ ಒಂದು ಆರೋಪ ಇರತಕ್ಕಂಥದ್ದು. ಜೊತೆಗೆ ನಾಲ್ವರು ಈ ಒಂದು ಕಿಡ್ನಾಪ್ ಮಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಯಾವ್ಯಾವ ಸ್ಥಳಗಳಿಗೆ ಕರೆದುಕೊಂಡು ಹೋಗ್ಬೇಕಾಗಿದೆ, ಜೊತೆಗೆ ಇದು ಯಾವ ರೀತಿ ಈ ಒಂದು ಕಿಡ್ನಾಪ್ ಯಶಸ್ವಿ ಆಗ್ಬೇಕಾಗಿದೆ, ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಈ ನಾಲ್ವರು ಪ್ರಮುಖ ಪಾತ್ರವನ್ನ ವಹಿಸಿದ್ರು ಅನ್ನೋ ಒಂದು ಆರೋಪ ಇದ್ದಂತ ಒಂದು ಹಿನ್ನೆಲೆಯಲ್ಲಿ ಏನ್ ಸತೀಶ್ ಬಾಬುನನ್ನ ವಿಚಾರಣೆಗೊಳಪಡಿಸಿದಂತಹ ಸಂದರ್ಭದಲ್ಲೂ ಕೂಡ ಇವರ ಒಂದು ಸಂಪರ್ಕ ಇದೆ ಅನ್ನೋದು ಏನ್ ತಿಳಿದು ಬರುತ್ತೆ. ತಕ್ಷಣವಾಗಿ ಈ ನಾಲ್ವರನ್ನು ಕೂಡ ಸಂಪರ್ಕಿಸುವ ಮುಖಾಂತರ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇನ್ನ ಈ ಹೆಬ್ಬಾಳಿನ ಸುಜಯ್ ಅವರು ಇರಬಹುದು, ಜೊತೆಗೆ ಕೀರ್ತಿ ಹೊಸೂರ್ ಅವರು ಇರ್ಬೋದು, ಜೊತೆಗೆ ಮನು, ಜೊತೆಗೆ ತಿಮ್ಮಪ್ಪ ಏನಿದ್ದಾರೆ, ಈ ನಾಲ್ವರು ಕೂಡ ಸತೀಶ್ ಬಾಬು ಏನಿದ್ದಾರೆ ಪ್ರಮುಖವಾಗಿ ಆ ಕಿಡ್ನಾಪ್ ಪ್ರಕರಣದಲ್ಲಿ ಆ ಪಾತ್ರವನ್ನು ವಹಿಸಿರ್ತಕ್ಕಂಥ ಸತೀಶ್ ಬಾಬು ಏನಿದ್ದಾನೆ ಈತನ ಸಂಪರ್ಕದಲ್ಲಿ ಇದ್ರು ಅಂತ ಅನ್ನೋ ಒಂದು ಸ್ಪಷ್ಟವಾದಂತಹ ಹಿನ್ನೆಲೆಯಲ್ಲಿ ಈಗ ಅವರ ನಾಲ್ವರನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡಲಾಗಿದೆ. ಇದರಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜೊತೆಗೆ bhavani revanna ಏನಿದ್ದಾರೆ ಅವರ ಸಂಬಂಧಿ ಅಂತಾನೂ ಕೂಡ ಹೇಳಲಾಗ್ತಾ ಇರ್ತಕ್ಕಂಥದ್ದು, ಸುಜಯ್ ಹೆಬ್ಬಾಳ್ ಏನಿದ್ದಾರೆ ಇವರನ್ನ. ಹೀಗಾಗಿ ಈ ನಾಲ್ವರನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುಖಾಂತರ ಈಗ ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನ ಮಾಡಲಾಗಿದೆ. ಜೊತೆಗೆ ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ ಮಾಹಿತಿಗಳು ಹೊರಬರ್ತವೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ಯಾಕೆಂತ ಹೇಳಿದ್ರೆ ಇಡೀ ರಾಜ್ಯದಲ್ಲದೆ ಇಡೀ ದೇಶವನ್ನೇ ಒಂದು ರೀತಿ ತಿರುಗುವಂತ ಮಾಡಿರುವಂತಹ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣದಲ್ಲಿ ಈಗ ನಾಲ್ವರು ಪ್ರಮುಖರು SIT ಅಧಿಕಾರಿಗಳ ವಶಕ್ಕೆ ಹೋಗಿರ್ತಕ್ಕಂಥದ್ದು.
Okay
ಅಲ್ಲಿ ಯಾವೆಲ್ಲ ಮಾಹಿತಿಗಳು ಬರ್ತವೆ, ಇನ್ನು ಏನೆಲ್ಲ ಇಲ್ಲಿ ಬಯಲಾಗ್ತವೆ ಅನ್ನೋ ಒಂದು ವಿಚಾರ ಸಾಕಷ್ಟು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು. ಸೌಖ್ಯ.
okay, thank you Puneeth ಡೀಟೇಲ್ಸ್ಗೆ.